ಸ್ಟೇಜ್ ನೋಡ ಯವ್ವ, ಹೆಂಗೆ ಹಾಕ್ಯಾರ ಇವ್ರು. ಹಾಂ, ಇಷ್ಟು ಶ್ರೀಮಂತರು ಅಂತಂತಾರ. ಹಾಂ, ಹಿಂಗ ಹಾಕೋದು? ಕೊಳ್ಳ ಹಾಕೊಳಕ್ ಒಂದು ಹೂವಿನ ಹಾರ ಸತಿ ಕರೆ ಇಲ್ಲ. ಇದೆ ಅಂತ ಲಗ್ನ ಏನು? ಒಂದು ಅರಸನ ಹಚ್ಚಲಿಲ್ಲ, ಒಂದು ಏನೇನೂ ಇಲ್ಲ. ಏಕದಮ್ ತಾಳಿ ಕಟ್ಟಿಸಿ ಮುಗಿಸಿಬಿಟ್ರ ಲಗ್ನನ.
ರಶ್ಮಿ, ಯಾಕ್ರಿ ಏನೋ ಕೊಂಡು ಕೊಡಕತ್ತೀರಿ? ಸ್ವಲ್ಪ ನಗ್ರಿ.
ಅಯ್ಯೋ, ಏನಾಗದ ಏನು ಬಿಡದ ಅಲ್ರಿ, ಎಂಥ ಲಗ್ನ ಇದು? ಒಂದು ಅರಶಿನ ಇಲ್ಲ, ಒಂದು ಏನೇನು ಇಲ್ಲ, ಏಕದಮ್ ತಾಳಿ ಕಟ್ಟಿಸಿ ಸ್ಟೇಜ್ ಮ್ಯಾಗ ಒಂದೆರಡು ಕುರ್ಚಿ ಸತ್ಯಕರ ಹಾಕ್ಸಿಲ್ಲ, ಹಂಗ ನಿಂದ್ರಿಸಿ ಬಿಟ್ರು. ಎಂಥ ಲಗ್ನ ಏನು ಕತಿನ? ಆ ಫೋಟೋಗ್ರಾಫರು ಬರೀ ನಿಮ್ಮ ಅಣ್ಣ ಅಣ್ಣನ ಹೆಂಡತಿನ ಮಾತ್ರ ಫೋಟೋ ತೆಗಿತಾರ, ನಮ್ಮಿಬ್ಬರದು ಒಟ್ಟ ತೆಗಿಯವಲ್ರು ಫೋಟೋನ.
ನಮ್ಮ ವೈನಿ ಕಡೆದವ್ರು ಕರ್ಕೊಂಬಂದಾರ, ನೀವು ಫೋಟೋಗ್ರಾಫರ್ನ ಕರ್ಕೊಂಡ್ ಬರ್ಬೇಕಿಲ್ಲ, ನಮ್ದು ಫೋಟೋ ತೆಗಿತಿದ್ರು.
ಅಂದ್ರ ಲಗ್ನಕ್ಕ ನೀವು ಫೋಟೋಗ್ರಾಫರ್ನ ಕರ್ಸೇ ಇಲ್ಲನ?
ಅವ್ವ ಸುಮ್ಮನೆ ಯಾಕೆ ರೊಕ್ಕ ದಂಡ ಹೇಳ್ರಪ್ಪ, ಅವನ್ನೆಲ್ಲ ಏನ್ ಮಾಡ್ತಿದೆ ಅಂತ ಅನ್ಲ. ಆಮೇಲೆ ನಮ್ಮ ಮನ್ಯಾಗ ನಮ್ಮೂನ್ ಮಾತು ನಾವು ಉಗುಳು ಹಾಕಿ ದಾಟಂಗಿಲ್ಲ.
ಹಿಂಗ ಅದ್ರ ಮುಂದೆ ನನ್ನ ಕತಿ ಹೆಂಗಪ್ಪ, ನನ್ನ ಜೀವನದ ಕತಿ ಹೆಂಗ?
ರಶ್ಮಿ ಅವ್ರೆ, ಬೇಜಾರ್ ಮಾಡ್ಕೋಬೇಡ್ರಿ, ಮುಂದೆ ಫೋಟೋ ತೆಗಿಸ್ಕೊಳೋದು ಐತೆ ಐತಿ. ಈಗೇನ್ರಿ ನಮ್ಮಿಬ್ರದ್ದು ಮದುವೆ ಒಳಗೆ ಒಂದು ಫೋಟೋ ಬೇಕು ಹೌದಿಲ್ಲ? ಆಯ್ತು ರೀ, ನಮ್ಮ ವೈನಿಗೆ ಹೇಳಿಸಿ ಅವ್ರಿಗೆ ನಮ್ದು ಒಂದು ಫೋಟೋ ತೆಗಿ ಅಂತ ಹೇಳ್ಬಿಡ್ತೀನಿ ಆಯ್ತಾ? ಆ ಫೋಟೋದ ರೊಕ್ಕ ನಾ ಕೊಡ್ತೀನಿ ನಮ್ಮ ಒಂದು ಹುಡುಗಿಲೆ.
ಅಯ್ಯೋ, ಹಿಂಗತಿ ಆದ್ರ ಕತಿ ಹೆಂಗಪ್ಪ ಶಿವನೇ. ಏನು ಬೇಕಾಗಿಲ್ಲ. ನಿಮ್ಮ ಅಣ್ಣನ ಹೆಂಡತಿ ರೇಣದಾಗ ನಾ ಏನೇನು ಬೀಳೋದು ಬೇಕಾಗಿಲ್ಲ. ಅಲ್ಲೇ ಯಾಕೆ ಬೇಕೆ ತಗಸ್ಕೊಂಡು ಮೆರ್ಕೊಂಡು ಒಳಗೆ ಮುಂದೆ ನಾ ತಗಸ್ಕೊಂಡಂತ. ನೀವು ನನಗೆ ಅಡ್ವಾನ್ಸ್ ಆಗಿ ಫೋನ್ನಾಗ ಹೇಳ್ಬೇಕಿಲ್ಲ, ಹಿಂಗೆ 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 ಐತೆ ಅಂದಿದ್ರೆ ನಾನು ನಮ್ಮ ಅಪ್ಪಾಜಿಗೆ ಹೇಳಿ ಫೋಟೋಗ್ರಾಫರ್ನ ಕರ್ಕೊಂಬರ್ತಿದ್ವಿ.
ಏ ಮತ್ತೆ ನಾವು ಈಗ ನೋಡ ನಮ್ಮ ಅಣ್ಣನ ಹೆಂಡತಿಗೇನು ಹೇಳಿಲ್ಲ, ಅವ್ರು ಕರ್ಕೊಂಬಂದಾರಿಲ್ಲ, ನೀವು ಹಂಗ ಫೋಟೋಗ್ರಾಫರ್ನ ಕರ್ಕೊಂಬರ್ತೀರಿ ಅಂತ ಅನ್ಕೊಂಡಪ್ಪ. ನೀವು ಹಿಂಗ ಅಂತೇಳಿ ನನಗೂ ಗೊತ್ತಿರ್ಲಿಲ್ಲ.
ಅಲ್ರಿ, ನಿಮ್ಮ ಅಣ್ಣನ ಹೆಂಡತಿಗೆ ಮಾತ್ರ ಚಲೋ ಸೀರೆ ತಂದಿರಿ, ನನಗೆ ಮಾತ್ರ ಇಂಥ ಸೀರೆನಾ? ಯಾಕ ನಾನು ನೌಕರದವನ ಹೆಂಡತಿ, ನಂಗೆ ಚಲೋ ಸೀರೆ ತರಕ್ಕೆ ಹಾಕಿರ್ಲಿಲ್ಲ ನಿಮ್ಗೆ? 10,000 ರೂಪಾಯಿ ಸೀರೆನ ನೋಡ್ರಿ, ಚಾಸು ಅರಿಬೇಗಿತ್ತಿದು.
ಏ ಇದೇ ಸೀರೆ ಒಳಗೆ ನೀವು ಭಾಳ ಚಂದ ಕಾಣಕತ್ತೀರಿ.
ಅದೇನೋ ಏನೋ. ಆದ್ರೆ ಅವ್ರ ಸೀರೆ ಚಲೋ ಐತಿ, ನಿಮ್ಮ ಅಣ್ಣನ ಸೀರೆ ನನ್ ಸುಮಾರು ಭಾಳ ಐತಿ. ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀರಪ್ಪ ನೀವು. ಹಂಗ್ಯಾಕದು? ಅತ್ತೆಯರು ಹಿರಿಯ ಸೊಸಿಗೆ ಚಲೋ ಸೀರೆ ತಂದಾರ, ಸಣ್ಣ ಸೊಸಿಗೆ ಮಾತ್ರ ಇಂಥ ಸೀರೆನ?
ನೋಡ್ರಿ ರಶ್ಮಿ ಅವ್ರ, ಅದು ಏನಂದ್ರ ಅವರು ವರದಕ್ಷಿಣೆ ಭಾಳ ಕೊಟ್ಟಾರ, ಹಿಂಗಾಗಿ ಅವ್ರಿಗೆ ಸ್ವಲ್ಪ ಜಾಸ್ತಿ ರೊಕ್ಕ ತಂದಾಳ ಅವ್ವ. ನೀವು ಒಂದ್ ಸ್ವಲ್ಪ ವರದಕ್ಷಿಣೆ ಕಡಿಮೆ ಕೊಟ್ರಿ, ಹಿಂಗಾಗಿ ನಿಮ್ಗೆ ಒಂದ್ ಸ್ವಲ್ಪ ಕಡಿಮೆ ರೇಟಿನ ಸೀರೆ ತಂದಾರ ಅವ್ವ.
ಎಲ್ಲ ರೊಕ್ಕದ ಮ್ಯಾಗ ಅಳಿತಾರನ ಅತ್ತೆಯಾರು?
ಹಂಗಂತಲ್ಲ, ನಾನು ವಾಸ್ತವನ ಹೇಳಿದೆ ಅಷ್ಟೆ. ನೀವೇನ್ ಬೇಜಾರು ಮಾಡ್ಕೋಬೇಡ್ರಿ, ನಿಮ್ಗೆ ಇದಕ್ಕೀ ಚಲೋ ಸೀರೆ ತರ್ತೀನಂತ ಆತಾ?
ಎಲ್ಲಿ ಹಿಂಗ ಹೇಳಿ ಹೇಳಿ ಇವರು ಕೈ ಹಾರಿಸ್ತಾರ ನವ. ಅಲ್ಲ, ಎಂತ ಲಗ್ನ ಯವ್ವ ಇದು, ಕೊಳ್ಳಾಗ ಒಂದೆರಡು ಹಾರ ಇಲ್ಲಾರ್ದಂಥದ್ದು. ಹ್ಞೂ, ಒಂದೆರಡು ಹಾರ ತರ್ಸಕ್ನು ಬರಂಗಿಲ್ಲ ಏನಂತೀನಿ. ಅಲ್ರಿ, ಒಂದೆರಡು ಹಾರನಾರು ತರಿಸ್ಬೇಕಿಲ್ಲ?
ಅದು ಏನಾತಂದ್ರ ಹಾರಕ್ಕ ಆರ್ಡರ್ ಕೊಟ್ಟಿದ್ವಿ. ಅವ್ರು ಏನ್ ಮಾಡ್ಬಿಟ್ರು, ಒಂದೊಂದು ಹಾರಕ್ಕನ ಒಂದೊಂದು ಸಾವಿರ ರೂಪಾಯಿ ಅಂತ ಚಾರ್ಜ್ ಮಾಡ್ಬಿಟ್ರು. ಹಿಂಗಾಗಿ ನಮ್ಮವ್ವ ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ಹಾರ ಹಾಕೊಳೋದ್ರಾಗ ಏನೈತಿ ನಡಿಯಾಡ್ರತ್ತಾಗ ಅಂತೇಳಿ ಆ ಹಾರ ಕ್ಯಾನ್ಸಲ್ ಮಾಡಿಸ್ಬಿಟ್ಲು. ಅಲ್ಲ, ಅವು ಹೇಳೋದು ಕರೇನ ಐತಲ್ಲ, ಸುಮ್ಮನೆ ಒಂದ್ 2-3 ತಾಸಿಂದ ಸಾವಿರ ಸಾವಿರ ರೂಪಾಯಿ ಕೊಟ್ಟು ಹಾರ ಹಾಕೊಳೋ ಅಲ್ಲಿ ಏನೈತಿ, ಹೌದಿಲ್ಲ?
ನೀವು ನಿಮ್ಮ ಅಣ್ಣ ಒಂದೇ ಥರ ಡ್ರೆಸ್ ತೊಗೊಂಡ್ರಲ್ಲ, ನಿಮಗೆ ಬೇರೆ ಥರ ತೊಗೊಳಕ್ ಬರಲಿಲ್ಲೇನ? ಅವ್ರಕಿನ್ನ ಟಾಪ್ ಲೆವೆಲ್ನ ತೊಗೋಬೇಕಿಲ್ಲ ಡ್ರೆಸ್ನ? ಅವರು ಹೊಲ್ದಾಗ ಒಕ್ಕಲ್ತನ ಮಾಡೋರು, ನೀವು ನೌಕರಿ ಮಾಡೋರು. ನೀವು ಅವ್ರು ಒಂದೇ ಥರ ತೊಗೊಳೋದನ? ಯಾಕ ನಮ್ಮಪ್ಪ ನಿಮಗೆ ಬಟ್ಟಿಗೆ ರೊಕ್ಕ ಕೊಟ್ಟಿದ್ದಿಲ್ಲನ? ನೀವು ಇನ್ನೂ ಚಲೋ ತಗೋಬೇಕಿತ್ತು.
ನಮ್ಮ ಮನ್ಯಾಗ ಆ ಥರ ಭೇದ ಭಾವ ಇಲ್ಲ. ನಾವು ನೌಕರಿ ಮಾಡೋರು, ನಾ ಒಕ್ಕಲ್ತನದವ ಅಂತ ಆ ಥರ ನಮ್ಮ ಮನ್ಯಾಗ ಭೇದ ಭಾವ ಮಾಡುವಂಗಿಲ್ಲ. ಅವನ ಇವನ್ನ ಆರಿಸ್ಕೊಟ್ಟಿರೋದು. ಇಬ್ರು ಒಂದೇ ಥರ ಹಾಕೋರಿಪ್ಪ ಲಗ್ನದಾಗ ಅಂತೇಳಿ.
ಅತ್ತಿಯರು ಈಗ ಭೇದ ಭಾವ ಮಾಡಾಕತ್ತಾರ. ನಿಮ್ಮ ಅಣ್ಣನ ಹೆಂಡತಿಗೆ ಮಲ್ಲಿಗೆ ಹೂ ತರಿಸ್ಕೊಟ್ರು, ನನಗೆ ಮಾತ್ರ ಹೂವನ ತರಿಸ್ಕೊಡ್ಲಿಲ್ಲ. ಊರಾಗಿದ್ದ ತಂದು ಆ ಬಲಿ ಹೂವನ ಇಟ್ಕೊಂಡೀನಿ. ಹಂಗ್ಯಾಕೆ ಭೇದ ಭಾವ ಮಾಡೋದದು? ಲಗ್ನ ದಿನಾನು ಹಿಂಗತಿ ಮಾಡೋದಾ?
ಸ್ಟೇಜ್ ಮ್ಯಾಗ ಚಲೋ ಮಾಡಿಲ್ಲಲ್ಲ ಪೈಕಿ. ನಮ್ಮವಂದು ಇನ್ನೂ ನಿನಗೆ ಗೊತ್ತಿಲ್ಲ. ನಮ್ಮವ್ ಏನಿದ್ರು ರೊಕ್ಕಕ್ಕೆ ರೂಪಾಯಿಗೆ ರೂಪಾಯಿಗೆ ಲೆಕ್ಕ ಹಾಕ, ಇತ್ತಾಗಿದ್ದ ಬರ್ಬೇಕು, ಇತ್ತಾಗಿದ್ದ ಕೊಡ್ಬೇಕು. ಇನ್ನು ನಮ್ಮ ಓನ್ ಸಿಸ್ಟಮ್ ಗೊತ್ತಿಲ್ಲ ನಿನಗೆ. ರಶ್ಮಿ ಅವ್ರ, ಅಲ್ಲ ನೀವು ಬೈ ಮಿಸ್ಟೇಕ್ ಏನೋ ಇದು ಮಾಡ್ಕೊಂಡಿರಿ, ಹಂಗೇನಿಲ್ಲ ಅವ್ವ. ನಿಮಗೂ ಅಷ್ಟ ವೈನಿಗೂ ಅಷ್ಟ. ನೀವ ಅಪಾರ್ಥ ಮಾಡ್ಕೊಳಕತ್ತೀರಿ. ಆ ಹೋದಾಗೆಲ್ಲ ಏನೈತಿ ನೋಡ್ರಿ, ಖುಷಿ ಖುಷಿಯಿಂದ ಇರ್ರಿ. ಇಲ್ಲಿ ಸ್ಟೇಜ್ ಮ್ಯಾಗ ಹಂಗೆಲ್ಲ ಮಕ ಉಬ್ಬಿಸ್ಕೊಂಡು ನಿಂತ್ರೆ ಚಂದ ಅನ್ಸಂಗಿಲ್ಲ, ಹೌದಿಲ್ಲ?
ಏನ ಏನ ಸುತ್ತ ಸುಡುಗಾಡ ಅಲ್ಲನ. ಒಂದು ಫ್ಯಾನ್ ಅರ ಹಾಕಿಸ್ಬೇಕಿಲ್ಲ ಲಗ್ನದಾಗ. ಒಂದು ಫ್ಯಾನ್ ಸತ್ಯಕರ ಇಲ್ಲ, ಊರು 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 ಉಗ್ಗಾರ ಹಾಕತೈತಿ ಅಲ್ಲನ. ರೀ, ಫ್ಯಾನರ ತಂದಿಡಿಸ್ರಿ, ಶೆಕಿ ಭಾಳ ಆಕತೈತಿ ನಂಗೆ.
ಯಾಕೆ ಅದಕ್ಕೆ? ಅಲ್ಲ, ನಾವು ಅದಕ್ಕೆ ಲಗ್ನನ ಮಂಟಪದಾಗ ಇಟ್ಕೊಂಡಿಲ್ಲ, ಕಲ್ಯಾಣ ಮಂಟಪದಾಗ. ಅದಕ್ಕೆ ಹೊರಬೀಸ ನಮ್ಮವ್ವ ದೊಡ್ಡ ಸ್ಟೇಜ್ ಹಾಕ್ಸಿಬಿಟ್ಟಾಳ. ಹಿಂಗತಿ ಶೆಕಿ ಆಗುತ್ತಂತೀವಿ, ಇಂಥ ನಿಮ್ಮ ಶೆಕಿ ಆಗುತ್ತಂದ್ರೆ ಅದು ಹೆಂಗ್ರಿ ರಶ್ಮಿ? ಅಲ್ಲ, ನಮ್ಮಣ್ಣ ಅಣ್ಣನ ಏನ್ ತಿಂತಾರ, ಅದು ಹೆಂಗ್ರಿಪ್ಪ?
ಯಾಕೋ ನನಗೆ ಈ ಜುಗ್ಗ ಫ್ಯಾಮ್ಲಿ ಅಂತ ಅನ್ಸಕತ್ತೈತಲ್ಲ ಯವ್ವ. ಮುಂದೆ ಹೆಂಗೆ ಜೀವನ ಮಾಡೋದಯ್ಯವ್ವ? ನಾ ಮಾತ್ರ ತವ್ರ ಮನ್ಯಾಗ ಇಲ್ಲದ ಬಡಾಯಿ ಕೊಚ್ಕೊಂಡನಿ. ಎಲ್ಲರೂ ನನಗೆ ಅನ್ನೋಂಗಾಗತ್ತನೋ ನನ್ನ ಬಾಳೆವು.
ಚೈತ್ರ, ನಾವು ಹೊಳಗೆ ಹೋಗ್ಬಿಡ್ತೀನಿ ಅಯ್ಯವ್ವ. ನೋಡು ರಶ್ಮಿ ಮಕ ಹೆಂಗಾಗೈತಿ, ನಾನು ನೋಡೋಣ ಉರ್ಕೊಂತಾಳ ಆಕಿ. ಉರ್ಕೊಂಡ್ರು ಉರ್ಕೊಲಿ ಬಾ, ಯಾಕೆ ತಲೆ ಕೆಡಿಸ್ಕೊಂತಿ? ನೀ ಯಾವಾಗಲೂ ಹಿಂಗೆ ಇರು Parakka, ಅವ್ರಂತಾರ ಇವ್ರಂತಾರಂತೆ ಸುಮ್ಮನೆ ಇದ್ದು ಬಿಡಕ್ಕೆ ಹೋಗಬಾರ್ದು. Parakka, ರಶ್ಮಿ ಅಕ್ಕ ಎಷ್ಟು ಬಡಿವಾರ ಕುತ್ಕೊಂಡಿದ್ಲು ಏನ್ ತಾನ ಲಗ್ನ ನೋಡಿಕಿದ್ ಹೆಂಗಾತು, ಕೊಳ್ಳ ಎರಡು ಹಾರಿಲ್ಲ. ಆಕೆ ಮಕ ನೋಡು, ಹೆಂಗಾಗೈತಿ. ಆಕೆ ನಿನ್ನ ನೋಡಿ ಮಕ ತಪ್ಪು ಮಾಡ್ಕೊಂಡಿಲ್ಲ, ಆಕೆಗೆ ಸ್ಟೇಜ್ ನೋಡಿ ಇದನ್ನೆಲ್ಲ ನೋಡಿ ಮಕ ತಪ್ಪು ಮಾಡ್ಕೊಂಡ ಬೇಕಂತ ಬಂದೀನಿ ನಾನು ಸ್ಟೇಜ್ ಮ್ಯಾಗ. ಪಾರ್ವಕ್ಕೆ ನಮ್ಮಿಬ್ರು ಲಂಗ ಜಂಪರ್ ನೋಡಿ ಎಲ್ಲರೂ ಎಷ್ಟು ಚಂದ ಆಗೈತಂದ್ರು. ಎಷ್ಟು ಚಂದ ಅಲ್ದಿ ಗೊತ್ತನ, ನಮ್ಗೆ ಯಾತ್ಯಾರೆಲ್ಲ ಸೂಪರ್ ಕಾಣಕತ್ತಿ ಅಂದ್ರು. ಆಯ್ತಲ್ಲ, ಅಕ್ಕಿ ಕಾಳು ಹಾಕಿದ್ದೀನಿ, ನಡಿ ಹೋಗುನು. ಏ ಜಮ್ಮು ಕಾಶ್ಮೀರ ಒಂದು ಫೋಟೋಗ್ರಾಫರ್ನ ಕರ್ಸಿಲ್ಲ ಇವರು, ಕುಂದ್ರಾಕ ಒಂದು ಚೇರ್ ತಂದಿಲ್ಲ. ಎಂತ ಜಿಗಿನ್ ಜಿಕ್ಕಾಟಿ ಮನಿಗೆ ಬಂದ್ಬಿಡ್ಲಪ್ಪ ನಮ್ಮ ರಶ್ಮಿ ಅಕ್ಕ. ಇನ್ನು ಮುಂದೈತ್ ನೋಡು ಮಾರಿ ಹಬ್ಬ ಈಕಿದ. ಇವ್ರ ಅತ್ತಿ ಮಾತ್ರ ಪಕ್ಕ ಅದ ನೋಡ Parakka, ಈಕಿದು ಮಾತ್ರ ಎಲ್ಲ ಎಡಸ್ತಾಳ. ಈಕಿಕ್ಕೆ ಈಕಿದ್ ನೋಡಕ್ಕಂತ ಹೆಂಗಾಗತ್ತಂತೇಳಿ ಬೇಕಂತ ಇಬ್ರು ನಾನು ನೋಡಿ ಏನೋ ಗುಸು ಗುಸು ಪಿಸು ಪಿಸು ಮಾತಾಡ್ಕೊಳಕತ್ತಾರ, ನನ್ನ ಬಗ್ಗೆನೂ ಮಾತಾಡ್ಕೊಳಕತ್ತಾರ. ಈ ಕೆಂಕ್ರು ಚೈತ್ರಿಗೆ ಯಾವಾಗಲೂ ನನ್ನ ಮಗ ಕನ್ನಡ್ತಾವ. ರಶ್ಮಿ ಅಕ್ಕ ಹೆಂಗೈತ್ವಾ ಮದುವಿ? ಹೆಸರು ಹೇಳುವ ಮಾವಂದು. ಏಯ್ ಸುಮ್ಮ ಹೋಗಲೇ, ಯಾಕ ಹೆಸರು ಗೊತ್ತಿಲ್ಲ ನಿನಗೆ? ನಾಟಕ ಮಾಡ್ಕೊಂತ ಹೋ ಸುಮ್ಮನೆ. ನೋಡಿ ನೋಡಿ ಎಷ್ಟು ಸೊಕ್ಕೈತ್ ನೋಡಿ ಈಕಿಗೆ. ಗಂಡನ ಮಗಳು ನಿಂತ್ಕೊಂಡು ನನಗ ಮಾತಾಡ್ತಾಳ. ಮುಂದೈತ್ ಬಾ ಮಾರಿ ಹಬ್ಬ ನಿನಗ. ಬಾಬಾ ನಾವು ಹೋಗು ನೀನು. Parakka ರೇಣುವಕ್ಕ ನೋಡಿ ಏನ ಏನ್ ದಿಮಾಕ ಏನ್ ದೌಲತ್ತು ನೋಡು, ಹೆಂಗ್ ತಯಾರಾಗ್ಯಾಳ ನೋಡು ಬಂದ್ಲು. ಏನಕ್ಕೆ ಸಿಂಡ್ರೆಲ್ಲ ನೋಡಕ್ಕೆ ದಿಮಾಕನ. ಸಿಂಡ್ರೆಲ್ಲನ ಇರ್ಲಿ ಏನಾರ ಇರ್ಲಿ, ನಡಿ ನಾ ಹೋಗುನು. ನಮ್ಮ ನೋಡೋಣ ಮೊದಲೇ ಕೊಟ್ಟರು ಹುರ್ಕೊಂತಾರವ ಯವ್ವ, ನಾನಕ್ರು ಹೊಕ್ಕಿನಿ, ಏನಾರ ಮಾಡ್ಕೊ.